ನಮಸ್ತೆ. ನೋಡಿ, ಈ ಬೆಂಗಳೂರು ಮಹಾನಗರ ಪಾಲಿಕೆ ಅಂದರೆ ಮಹಾ ಭ್ರಷ್ಟಾಚಾರ ಸಂಸ್ಥೆ ಎಂದು ಮರುನಾಮಕರಣ ಮಾಡಬೇಕಾದ ಅನಿವಾರ್ಯತೆ ನಮ್ಮ ಕನ್ನಡಿಗರಿಗಿದೆ ಇವತ್ತು. ಏತಕ್ಕೆ ಮಾತು ಹೇಳ್ತಾ ಇದ್ದೇವೆ ಅಂದರೆ, ಎಲ್ಲ ಕಡೆ ರಸ್ತೆ ಗುಂಡಿ ಇರ್ಬೋದು, ಇನ್ನೊಂದಿರ್ಬೋದು, ಎಲ್ಲ ಕಡೆ ಭ್ರಷ್ಟಾಚಾರ ನಡೀತಾ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಾ. ಅದೇ ಪ್ರಕಾರವಾಗಿ ಇವತ್ತು ನೋಡಿ, ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ವ್ಯವಸ್ಥಿತವಾದ ಒಂದು ಪಾರ್ಕಿಂಗ್ ವ್ಯವಸ್ಥೆ ಬೇಕು ಅಂತ ಹೇಳಿ ವಾಹನ ನಿಲುಗಡೆಯ ಒಂದು ಕಟ್ಟಡವನ್ನು ಕಟ್ತಾರೆ ಈ BBMP ಅವರು. ಸುಮಾರು 3-4 ವರ್ಷ ಅದಕ್ಕೆ ಸಮಯ ತಗೊತಾರೆ. ಮತ್ತು ನಮ್ಮಲ್ಲಿರುವಂಥ ಸ್ಟೀಲ್ಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹೊರದೇಶದಿಂದ ಆಮದು ಮಾಡಿಕೊಂಡು ಸುಮಾರು ಒಂದು 80 ರೂಪಾಯಿ ಇರುವಂಥದ್ದನ್ನ 80,000 ಕೊಟ್ಟು ಈ ರೀತಿ ಒಂದು 80 ಕೋಟಿಯಷ್ಟು ದುಡ್ಡನ್ನು, ನಮ್ಮ ತೆರಿಗೆ ದುಡ್ಡನ್ನು, ನಮ್ಮ ಕನ್ನಡಿಗರ ತೆರಿಗೆ ದುಡ್ಡನ್ನು ಇವರು ಅಲ್ಲಿ ವೆಚ್ಚ ಮಾಡಿದ್ದಾರೆ. ಆದರೆ ಇವತ್ತಿನವರೆಗೂ ಯಾವುದೇ ಒಂದು ಆ ಕಟ್ಟಡದ ಒಂದು ಟೆಂಡರನ್ನು ಸುಮಾರು 7 ಬಾರಿ ಕರೆದ್ರೂ ಸಹ ಯಾರೂ ಟೆಂಡರ್ನ ತಗೊಂಡಿಲ್ಲ. ಯಾರೂ ಸಹ ಲೋಕಲ್ ಅವರು ಕನ್ನಡಿಗರು ತಗೊಳ್ಳದೇ ಇರುವಂಥ ರೀತಿ ಒಂದು ವ್ಯವಸ್ಥಿತವಾಗಿ ಟೆಂಡರನ್ನು ಅಲ್ಲಿ ಅಧಿಕಾರಿಗಳು ಕರೀತಾ ಇದ್ದಾರೆ. ಇವತ್ತು ಒಂದು ಹೋಗಲಿ, ಜನರ ಬಳಕೆಗಾದರೂ ಆ ಒಂದು ಬಿಲ್ಡಿಂಗ್ ಆಗ್ತಾ ಇದೆಯಾ? ಯಾವುದೇ ರೀತಿಯ ಜನರ ಬಳಕೆಗೂ ಇಲ್ಲ. ಇವತ್ತು ಸುಮಾರು 80 ಕೋಟಿಯಷ್ಟು ನಮ್ಮ ತೆರಿಗೆ ದುಡ್ಡನ್ನು ಇವತ್ತು ನೀರಲ್ಲಿ ಹೋಮ ಮಾಡಿದ್ದಾರೆ ಈ ಮಹಾನಗರ ಪಾಲಿಕೆಯ ಅಧಿಕಾರಿಗಳು. ಇದನ್ನು ಕೇಳಬೇಕಾದಂಥ ವಿರೋಧ ಪಕ್ಷ ಇರ್ಬೋದು, ಕೇಳಬೇಕಾದ ಆಡಳಿತ ಪಕ್ಷ ಇರ್ಬೋದು, ಎಲ್ಲ ಕಣ್ಣು ಮುಚ್ಚಿ ಕೂತಿದೆ. ಅಂದರೆ ಇವತ್ತು ಆ ಜನರ ಬಳಕೆಗೆ ಒಂದು ಏನೋ ಒಂದು ನಾವು ತೆರಿಗೆ ಕಟ್ಟೋದೇನಕ್ಕೆ ಅಂದರೆ ಜನಗಳಿಗೆ ಒಂದು ಒಳ್ಳೆಯ ಒಂದು ಡೆವಲಪ್ಮೆಂಟ್ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, ಬೆಂಗಳೂರು ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬಿಟ್ಟು ತೆರಿಗೆ ಕಟ್ತೇವೆ. ಆದರೆ ಇವರು ಯಾರೋ ಒಬ್ಬರು 500 ರೂಪಾಯಿ 1000 ರೂಪಾಯಿ ತೆರಿಗೆ ಕಟ್ಟಿಲ್ಲ ಅಂದರೆ ಬಂದು ಬೀಗ ಹಾಕೋದು, ಸೀಜ್ ಮಾಡೋದು, ಇನ್ನೊಂದು ಮಾಡೋದು, ಮತ್ತೆ ಅದನ್ನು ತೆರಿಗೆ ಕಟ್ಟಿದ್ರೂ ಸಹ ಮತ್ತೆ ಅದನ್ನು ಓಪನ್ ಮಾಡಿಸ್ಬೇಕು, ಏನೋ ಮಾಡಬೇಕು ಅಂದರೆ ಮತ್ತೆ ಇವರಿಗೆ ಲಂಚ ಕೊಟ್ಟು ಈ ರೀತಿ ಒಂದು ಪರಿಸ್ಥಿತಿಯನ್ನು ಮಹಾನಗರ ಪಾಲಿಕೆ ಇದನ್ನು ಮಾತ್ರ ಕಂಡುಬಿಟ್ಟು ನೋಡ್ತಾ ಇದೆ. ಆದರೆ ನಮ್ಮದೇ ಆದ ದುಡ್ಡು, ನಮ್ಮದೇ ಆದ ಒಂದು ಬೆವರಿನ ದುಡ್ಡನ್ನು ಸುಮಾರು 80 ಕೋಟಿ ದುಡ್ಡನ್ನು ಇವತ್ತು ನೀರಲ್ಲಿ ಹೋಮ ಮಾಡಿದೆ. ತಕ್ಷಣ ಏನೆಲ್ಲ ಒಂದು ಫ್ರೀಡಮ್ ಪಾರ್ಕಲ್ಲಿ ಏನು ಸ್ವತಂತ್ರ ಉದ್ಯಾನವನದಲ್ಲಿ ನೀವು ಕಟ್ಟಿದ್ದೀರಾ, ಆ ಒಂದು ವಾಹನ ನಿಲುಗಡೆಯ ಒಂದು ಏನು ವ್ಯವಸ್ಥೆ ಇದೆ, ಅದನ್ನು ತಕ್ಷಣವೇ ಜನಗಳಿಗೆ ಉಪಯೋಗ ಆಗೋ ರೀತಿ ನೀವು ಟೆಂಡರ್ ಕೊಡಿ, ಅಥವಾ ಪ್ರೈವೇಟ್ ಯಾರಿಗಾರು ಬಾಡಿಗೆನಾದರೂ ಕೊಡಿ, ಏನೋ ಒಂದು ಮಾಡಿ ಜನಗಳಿಗೆ ಉಪಯೋಗ ಆ ಥರ ಮಾಡಿ. ಮತ್ತು ಏನು ನಮ್ಮೆಲ್ಲ ಹೋರಾಟಗಾರರಿಗೆ ಮೇಲ್ಗಡೆಗೆ ಏನೋ ಸುಚಿತ್ರವಾಗಿ ಕುತ್ಕೊಂಡು ಹೋರಾಟ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ದೀರಾ, ಅದನ್ನು ತಕ್ಷಣ ಆ ಹೋರಾಟ ಮಾಡುವ ಜಾಗವನ್ನು ಈ ಜನಗಳಿಗೆ ಮತ್ತು ಏನು ಹೋರಾಟಗಾರರಿಗೆ ಅದನ್ನು ವಹಿಸ್ಕೊಡಂತ ಮಾಡಿ ಅಂತ ಕೆಲಸ ಮಾಡಿ. ಇವತ್ತು ಜನಗಳ ದುಡ್ಡನ್ನು ನೀವು ಸುಮ್ಮನೆ ಎಲ್ಲೋ ನೀವು ತಗೊಳ್ತಾರ, ಅಧಿಕಾರಿಗಳು ತಗೊಳ್ತಾರ ಸಂಬಳ ಸಹ ನಮ್ಮ ತೆರಿಗೆ ದುಡ್ಡು, ಆ ಒಂದು ದುಡ್ಡು ವೇಸ್ಟ್ ಮಾಡೋದಲ್ಲದೆ ಈ ರೀತಿ ನಮ್ಮ ಬೆವರಿನ ಹನಿಯ ದುಡ್ಡನ್ನು ಸುಮಾರು 80 ಕೋಟಿ ಒಂದು ವೆಚ್ಚ ಮಾಡಿ ಕಟ್ಟಿರುವಂಥ ಬಿಲ್ಡಿಂಗ್ ಉಪಯೋಗಕ್ಕಿಲ್ದಂಗೆ ಆಗಿದೆ. ತಕ್ಷಣ ವಿರೋಧ ಪಕ್ಷವಾಗಲಿ ಅಥವಾ ಆಡಳಿತ ಪಕ್ಷದವರಾಗಲಿ ಇದನ್ನು ಪ್ರಶ್ನೆ ಮಾಡಿ ಅಧಿಕಾರಿಗಳು ಎಚ್ಚೆತ್ತು ಜನಗಳ ಉಪಯೋಗಕ್ಕೆ ತಕ್ಷಣ ಬರುವ ರೀತಿ ಇದನ್ನು ವ್ಯವಸ್ಥೆ ಮಾಡಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಹೇಳ್ತಾ ಇದ್ದೇವೆ.
ಇದನ್ನು ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಎಚ್ಚೆತ್ತುಕೊಂಡು ಹೋರಾಟವನ್ನು ಕೈಗೆತ್ತಿಕೋಬೇಕಾಗುತ್ತದೆ. ಧನ್ಯವಾದಗಳು. ಕರವೇ ಗಜಸೇನೆ.